ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಸಾರಿಗೆ ಸಂಸ್ಥೆ ಬಸ್ ಸಂಚಾರಕ್ಕೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಮಹಾಕುಂಭ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನದ ಕ್ಷಣಗಳನ್ನು ವಿವರಿಸಿದ ಪ್ರಧಾನಿ ಮೋದಿ. ದೆಹಲಿ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಸಿಎಂ ಅತೀಶ್ ಮತದಾನ. ಸುದ್ದಿಯ ವಿವರಗಳು. ಬೀದರ್ನಿಂದ ಬಂಗೂರ್ ನಡುವೆ ನಿತ್ಯ ಐದು ಟ್ರಿಪ್ ಸಂಚರಿಸಿರುವ ಸಾರಿಗೆ ಸಂಸ್ಥೆ ಬಸ್ ಸಂಚಾರಕ್ಕೆ ಬುಧವಾರ ಬೀದರ್ ದಕ್ಷಿಣ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಚಾಲನೆ ನೀಡಿದರು. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಬೇಡಿಕೆಗೆ ಸ್ಪಂದಿಸಿದ ಶಾಸಕರು ಈ ಮಾರ್ಗದಲ್ಲಿ ವಿಶೇಷ ಬಸ್ ಸಂಚಾರದ ವ್ಯವಸ್ಥೆ ಮಾಡಿದ್ದಾರೆ. ಬೀದರ್ ನಗರದ ಹಳೆ ಬಸ್ ನಿಲ್ದಾಣದ ಆವರಣದಲ್ಲಿ ಬಸ್ಗೆ ವಿಶೇಷ ಪೂಜೆ ಸಲ್ಲಿಸಿ ಬಸ್ ಸಂಚಾರಕ್ಕೆ ಚಾಲನೆ ನೀಡಿದರು. ಬಳಿಕ ಇದೇ ಬಸ್ನಲ್ಲಿ ಶಾಸಕರು ಬಸವೇಶ್ವರ ವೃತ್ತದವರೆಗೆ ಪ್ರಯಾಣಿಕರ ಜೊತೆಗೆ ಟಿಕೆಟ್ ಪಡೆದು ಸಂಚರಿಸಿದರು. ಬೀದರ್ನಿಂದ ಹೊರಟ ಬಸ್ ಅಮ್ಲಾಪುರ್, ನಾಗುರ, ಐಕತ್ಪುರ್, ಮನ್ನೇಳಿ, ಹೊಕ್ರಣ, ರಾಜಗಿರ, ಸಿಂದೋಲ್ ಮೂಲಕ ಬಂಗೂರ್ ತಲುಪಿದೆ. ಇದೇ ಮಾರ್ಗವಾಗಿ ವಾಪಸ್ ಗಲ್ಲಿದ ನಿತ್ಯ ಐದು ಟ್ರಿಪ್ ಸಂಚಾರ ಮಾಡಲಿದೆ. ಬಹುದಿನದ ಸಮಸ್ಯೆ ನಿವಾರಿಸಿದ ಶಾಸಕರಿಗೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಕೃತಜ್ಞತೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ಶಾಸಕರು, ವಿದ್ಯಾರ್ಥಿಗಳಿಗೆ ಕೊಟ್ಟ ಭರವಸೆಯಂತೆ ಹಾಗೂ ಪ್ರವಾಸ ಕೈಗೊಂಡಾಗ ಸಾರ್ವಜನಿಕರು ಗ್ರಾಮೀಣ ವ್ಯಾಪ್ತಿಯಲ್ಲಿ ಸಾರಿಗೆ ಬಸ್ ಸಂಚಾರ ಆರಂಭಿಸುವಂತೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇಂದು ಸಾರಿಗೆ ಬಸ್ ಸಂಚಾರ ಆರಂಭಿಸಲಾಗಿದೆ ಎಂದರು. ಈ ವರ್ಷದಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ವಿಭಾಗೀಯ ನಿಯಂತ್ರಣಾಧಿಕಾರಿ ಚಂದ್ರಕಾಂತ್ ಫುಲ್ಲೇಕರ್, ವಿಭಾಗೀಯ ಸಂಚಾರಿ ಅಧಿಕಾರಿ ಇಂದ್ರೇಶನ್ ಬಿರಾದರ್, ಘಟಕ ವ್ಯವಸ್ಥಾಪಕರು ವಿಠ್ಠಲರಾವ್ ಕದಂ, ಮುಖಂಡರಾದ ನಾಗೇಶ್ ಪಾಟೀಲ್, ಸದಾನಂದ ಜೋಶಿ, ಶೇಖರ್ ನೌಬಾದೆ, ಸೂರ್ಯಕಾಂತ್ ಹಾಗೂ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಯಾಗ್ರಾಜ್ನಲ್ಲಿ ನಡೆಯುವ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿದ್ದು ಸಂತೋಷವಾಯಿತು. ಸಂಗಮದಲ್ಲಿನ ಸ್ನಾನವು ದೈವಿಕ ಸಂಪರ್ಕದ ಕ್ಷಣವಾಗಿದೆ. ಅದರಲ್ಲಿ ಭಾಗವಹಿಸಿದ ಕೋಟ್ಯಾಂತರ ಇತರರಂತೆ ನಾನು ಕೂಡ ಭಕ್ತಿಯ ಮನೋಭಾವದಿಂದ ತುಂಬಿದ್ದೆ. ಗಂಗಾ ಮಾತೆ ಎಲ್ಲರಿಗೂ ಶಾಂತಿ, ಬುದ್ಧಿವಂತಿಕೆ, ಉತ್ತಮ ಆರೋಗ್ಯ ಮತ್ತು ಸಾಮರಸ್ಯವನ್ನು ದಯಪಾಲಿಸಲಿ ಎಂದು ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಪ್ರಯಾಗ್ರಾಜ್ ಮಹಾಕುಂಭ ಮೇಳದ ನಂತರ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಘ ಮಾಸದ ಅಷ್ಟಮಿ ದಿನವಾದ ಇಂದು ಬುಧವಾರ ಬೆಳಗ್ಗೆ ಮಹಾಕುಂಭ ಮೇಳ ನಡೆಯುತ್ತಿರುವ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದರು. ಪ್ರಕಾಶಮಾನವಾದ ಕೇಸರಿ ಜಾಕೆಟ್ ಮತ್ತು ನೀಲಿ ಟ್ರ್ಯಾಕ್ ಪ್ಯಾಂಟ್ ಧರಿಸಿ ರುದ್ರಾಕ್ಷಿ ಮಣಿಗಳನ್ನು ಹಿಡಿದು ಮೋದಿಯವರು ನದಿ ನೀರಿನಲ್ಲಿ ಹಲವಾರು ಬಾರಿ ಮಿಂದಿದ್ದು ಸ್ನಾನ ಮಾಡುತ್ತಾ ಪ್ರಾರ್ಥನೆ ಪಠಿಸಿದರು. ಇಂದು ಪ್ರಯಾಗ್ರಾಜ್ ಮಹಾಕುಂಭದಲ್ಲಿ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡಿದ ನಂತರ ನಮಗೆ ಪೂಜೆ ಮಾಡುವ ಪರಮ ಭಾಗ್ಯ ಸಿಕ್ಕಿತು. ಗಂಗಮಾತೆಯ ಆಶೀರ್ವಾದವನ್ನು ಪಡೆದ ಕಾರಣ ಮನಸ್ಸಿಗೆ ಅಪಾರ ಶಾಂತಿ ಮತ್ತು ತೃಪ್ತಿ ಸಿಕ್ಕಿದೆ. ಎಲ್ಲ ದೇಶವಾಸಿಗಳ ಸಂತೋಷ, ಸಮೃದ್ಧಿ, ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸಿಕೊಂಡೆನು ಎಂದು ಬರೆದಿದ್ದಾರೆ.
ರಾಷ್ಟ್ರ ರಾಜಧಾನಿಯಲ್ಲಿಂದು ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತಿದ್ದು, ಬೆಳ್ಳಂಬೆಳಗ್ಗೆ ಕೊರವೆ ಚಳಿಯನ್ನು ಲೆಕ್ಕಿಸದೆ ಮತದಾರರು ಉತ್ಸಾಹದಿಂದಲೇ ಹಕ್ಕು ಚಲಾಯಿಸುತ್ತಿದ್ದಾರೆ. ಅಂತೆಯೇ ಲೋಕಸಭೆ ವಿಪಕ್ಷ ನಾಯಕರು ಆಗಿರುವ ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ದೆಹಲಿ ಮುಖ್ಯಮಂತ್ರಿ ಅತೀಶ್ ಅವರು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಇದರಂತೆ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್, ಬಿಜೆಪಿ ಸಂಸದೆ ಬಾನ್ಸುರಿ ಸ್ವರಾಜ್, ಅಪ ನಾಯಕ ಮನೀಶ್ ಸಿಸೋಡಿಯಾ, ದೆಹಲಿ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಅನೇಕ ನಾಯಕರು ಮತ ಚಲಾಯಿಸಿದ್ದಾರೆ. ದೆಹಲಿಯಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಶುರುವಾಗಿದ್ದು ಸಂಜೆ ಆರು ಮೂವತ್ತು ಗಂಟೆಯವರೆಗೂ ನಡೆಯಲಿದೆ. ಒಂದು ಪಾಯಿಂಟ್ ಐವತ್ತಾರು ಕೋಟಿ ಮತದಾರರು ಮತ ಚಲಾವಣೆ ಮಾಡಲಿದ್ದಾರೆ. ಒಟ್ಟು ಆರುನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದು ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಫೆಬ್ರವರಿ ಎಂಟಕ್ಕೆ ಫಲಿತಾಂಶ ಹೊರಬೀಳಲಿದೆ. ಸತತ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿರುವ ಆಮ್ ಆದ್ಮಿ ಪಕ್ಷ ಹ್ಯಾಟ್ರಿಕ್ ಕನಸಿನಲ್ಲಿದ್ದರೆ, ಇಪ್ಪತ್ತೇಳು ವರ್ಷಗಳ ಬಳಿಕ ಅಧಿಕಾರಕ್ಕಿರುವ ಹುಮ್ಮಸ್ಸಿನಲ್ಲಿ ಬಿಜೆಪಿ ಹಾಗೂ ಹತ್ತು ವರ್ಷಗಳ ಬಳಿಕ ಅಧಿಕಾರದ ಗುರಿಯಲ್ಲಿ ಕಾಂಗ್ರೆಸ್ ಇದೆ. ಈ ನಡುವೆ ತಮ್ಮ ಮತ ಹಕ್ಕು ಚಲಾಯಿಸಿದ ಬಳಿಕ ಪ್ರತಿಕ್ರಿಯೆ ನೀಡಿರುವ ಎಎಪಿ ಅಭ್ಯರ್ಥಿ ಮನೀಶ್ ಸಿಸೋಡಿಯಾ ಅವರು, ಇಲ್ಲಿಯವರೆಗೆ ವಾತಾವರಣ ನಮ್ಮ ಪರ ಇದೆ. ಜನರು ಬುದ್ಧಿವಂತರು, ಅವರು ನಿಂದನೀಯ ಭಾಷೆಗಳಿಗೆ ಅಥವಾ ಹಣಕ್ಕೆ ಮತ ಚಲಾಯಿಸುವುದಿಲ್ಲ. ಜನರು ಮತ ಚಲಾಯಿಸಲು ಹೋದಾಗ ಅವರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಕೆಲಸ ಮಾಡುವ ಪಕ್ಷವನ್ನು ಪರಿಗಣಿಸುತ್ತಾರೆ. ಬಿಜೆಪಿ ನಮ್ಮ ವಿರುದ್ಧ ಸುಳ್ಳು ಆರೋಪಗಳನ್ನು ದಾಖಲಿಸಿದೆ ಎಂದು ಜನರಿಗೆ ಖಚಿತವಾಗಿದೆ. ಆರು ತಿಂಗಳ ಹಿಂದೆ ಜೈಲಿನಲ್ಲಿದ್ದ ಆರು ತಿಂಗಳ ಹಿಂದೆ ಜೈಲಿನಿಂದ ಹೊರಬಂದಾಗ ಬಳಿಕ ನಾನು ಮತ್ತು ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ನೀಡಿದ್ದೇವೆ. ನ್ಯಾಯಾಲಯ ನಮ್ಮನ್ನು ಬಿಡುಗಡೆ ಮಾಡಿದೆ. ಆದರೆ ದಿಲ್ಲಿಯ ಜನರು ಮನೀಶ್ ಸಿಸೋಡಿಯಾ ಪ್ರಾಮಾಣಿಕರೇ ಅಥವಾ ಅಲ್ಲವೇ ಎಂದು ನಿರ್ಧರಿಸಬೇಕು ಎಂದು ಹೇಳಿದ್ದಾರೆ.
अभी तक अच्छा लग रहा है, पूरा वातावरण अच्छा है। लोग रास्ते चलते मिलके कह के जा रहे हैं सर वोट डाल दिया है, तो एक भरोसा दिला रहे हैं कि हमने डाल दिया है वोट और आप चिंता मत करिए, हमारे बच्चों के लिए काम करिए।
मुद्दे क्या हावी रहे इस चुनाव में, आपको क्या लगता है? लोगों से भी आप बात कर रहे हैं।
एक्चुअली मुद्दे तब हावी रहते जब सामने वाली पार्टी किसी मुद्दे पे बात करती। सामने वाली पार्टी तो गाली गलौज पे यकीन करके, गुंडागिरी पे यकीन करके चुनाव लड़ रही थी, पैसे बांट के चुनाव लड़ रही थी। लेकिन पैसे के दम पे अगर सरकारें बनती हैं, गाली गलौज के दम पे सरकारें बनती, तो या तो दुनिया का सबसे अमीर या सबसे गुंडा आदमी चुनाव जीतता। लोग समझदार हैं, लोग ना गाली गलौज पे चुनाव देते हैं, वो चुनाव करते हैं, ना पैसे के दम पे। लोग आज जब वोट डालने जा रहे हैं या जाएंगे तो वो अपने बच्चों का चेहरा देख के जाएंगे कि इनका भविष्य कौन बनाएगा। वो अपने माँ बाप को देख के जाएंगे कि इनका इलाज कौन कराएगा। वो घर की महिलाओं की सुरक्षा देख के जाएंगे। वो अपना बजट और अपना बिजली का बिल देख के जाएंगे कि इसको कौन मेंटेन करेगा, चौबीस घंटे बिजली कौन दिलाएगा। तो लोग इसको लेकर वोट डालेंगे। लोग गाली गलौज को कौन अच्छी गाली देता है, कौन गुंडागिरी ज्यादा करता है, इस पर थोड़ी वोट डालते हैं।
आबकारी नीति, सीएम के घर का मामला, शीश महल सामने आपको लगता है वो मुद्दे हावी रहे आप लोगों के मुद्दे?
लोगों को लोगों को यकीन है कि ये बीजेपी ने झूठ मूठ के मुकदमे लगाए और जब शीश महल तो उसी दिन हवा हो गया था जिस दिन हमने कहा था खोल दो, और बीजेपी ने कहा कि नहीं नहीं खोल के नहीं बताएंगे, हम केवल झूठ बोलते रहेंगे कि वहाँ पे स्विमिंग पूल है, सोने के टॉयलेट है, हम खोल के नहीं दिखाएंगे वरना तो बीजेपी का सच सामने आ जाएगा।
एक और सवाल सर आप, क्योंकि यहाँ पे हमने एक सभा में देखा अरविंद केजरीवाल ने खुले मन से कहा कि आप उप मुख्यमंत्री के लिए वोट करने जा रहे हैं, आपको लगता है कि यहाँ की जनता उस मुद्दे को भी अपने आत्मसात करेगी, वोट देते समय उप मुख्यमंत्री चुन रहे हैं?
देखिए, जब हाँ, मैं जब बाहर आया छः महीने पहले जेल से, तो उस वक्त मैंने और अरविंद केजरीवाल जी ने दोनों ने इस्तीफ़ा दिया था और मेरा दिल्ली की जनता से यही कहना था कि भाई कोर्ट ने तो हमें छोड़ दिया है, लेकिन दिल्ली की जनता तय करे कि मनीष सिसोदिया ईमानदार था कि नहीं था, मनीष सिसोदिया जैसा शिक्षा मंत्री होना चाहिए कि नहीं होना चाहिए। तो आज दिल्ली के लोग एजुकेशन मॉडल को वोट कर रहे हैं, अपने बच्चों की एजुकेशन के लिए वोट कर रहे हैं और जंगपुरा के लोग मुझे मौका देंगे तो मैं निश्चित रूप से वापस शिक्षा पे काम करना चाहूँगा। और अरविंद केजरीवाल जी एक मुख्यमंत्री के रूप में अपनी भविष्य की नीति को लेकर जो कहते हैं उस पर तो वही बता सकते हैं।
एक सर डेटा इम्पोर्टेंट होता है कि कितने वोट से चुनाव जीते, कितने वोट से चुनाव हारे। आपको क्या लगता है जंगपुरा से कितने वोट से चुनाव जीते?
नहीं नहीं, देखिए कितने वोट से नहीं, बस जंगपुरा की जनता बहुत अच्छी है, लोग बहुत अच्छे हैं यहाँ पे और बहुत ही प्यारे अनुभव मुझे रहे हैं चुनाव लड़ने के दौरान। मुझे पूरी उम्मीद है कि एक अच्छे बहुमत से यहाँ से जिता के भेजेंगे लोग।
अरविंद केजरीवाल ने पचपन से साठ का आंकड़ा दिया, आपको क्या लगता है कितनी सीटें आएंगी आम आदमी पार्टी?
आ, मुझे लगता है एक अच्छे बहुमत की सरकार बनने वाली है और जब लोग अपने बच्चों का भविष्य देखने के लिए, अच्छा अच्छी शिक्षा देखने के लिए, बिजली, पानी, शिक्षा के मुद्दे पर वोट करते हैं तो फिर छप्पड़ फाड़ के देते हैं।
ये जो दिल्ली का चुनाव है ये एक आम चुनाव नहीं है, ये धर्म युद्ध है, ये अच्छाई और बुराई की लड़ाई है, ये काम और गुंडागर्दी की लड़ाई है। और जहाँ जहाँ हम जा रहे हैं दिल्ली के लोग काम के साथ हैं और सब सबको बिल्कुल साफ है कि उनको दिल्ली में गुंडागर्दी नहीं चाहिए। देखिए, दिल्ली पुलिस कुछ भी कर सकती है। दिल्ली पुलिस खुल्लम खुल्ला भारतीय जनता पार्टी को चुनाव लड़वा रही है। एक तरफ भारतीय जनता पार्टी की गुंडागर्दी है, दूसरी तरफ दिल्ली पुलिस का पूरा समर्थन है। कालकाजी विधानसभा में कई लोकेशन पे जो भारतीय जनता पार्टी से जुड़े हुए पदाधिकारी हैं, वहाँ पे हमने पैसे पकड़वाए, इलेक्शन कमीशन के फ्लाइंग स्क्वाड तक आए, पर दिल्ली पुलिस नहीं पहुंची। और दिल्ली पुलिस के बिना कोई ठिकाना खोला नहीं जा सकता, चेक नहीं किया जा सकता। तो ये बिल्कुल साफ है कि भारतीय जनता पार्टी गुंडागर्दी कर रही है और दिल्ली पुलिस के खुले संरक्षण में कर रही है। देखिए, मैं तो लोगों से यही अपील करूंगी, भारी से भारी संख्या में वोट देने आए, काम के लिए वोट देने आए, जो उनको जिंदगी में सुविधाएं मिल रही हैं, बिजली, पानी, स्कूल, मोहल्ला क्लिनिक, बस यात्रा, उसके लिए वोट देने आए, अपनी जिंदगी को बेहतर बनाने के लिए वोट देने आए।
ಟಿ ನರಸೀಪುರ ಪಟ್ಟಣ ಶ್ರೀ ಗುಂಜು ನರಸಿಂಹಸ್ವಾಮಿ ದೇವಾಲಯ ಆವರಣದಲ್ಲಿ ಬೆಳಗ್ಗೆ ಶ್ರೀ ಗುಂಜ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಿಗೆ ಆರಾಧನೆ, ಅಭಿಷೇಕ, ಮಹಾಮಂಗಳಾರತಿ ಹಾಗೂ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ರಥೋತ್ಸವದಲ್ಲಿ ಉತ್ಸವ ಮೂರ್ತಿಯನ್ನು ಪಟ್ಟಣದ ಪ್ರಮುಖ ರಸ್ತೆಗಳಾದ ಆಚಾರ್ಯ ಬೀದಿ, ಹಳೆ ಪ್ರೈಮರಿ ಸ್ಕೂಲ್ ರಸ್ತೆ, ತೇರಿನ ಬೀದಿ ಮುಖಾಂತರ ಉತ್ಸವ ಹೊರಟು ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಈ ದಿನದ ಇಂದಿನ ಸೇವಾರ್ಥ ತರದ ರಾಜಮ್ಮ ನಂಜುಂಡಯ್ಯ ಮಕ್ಕಳು ಮತ್ತು ಮೊಮ್ಮಕ್ಕಳು ಕುರಿ ಅಂಗಡಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ರಾಜಮ್ಮ ಅವರು ಮಾತನಾಡಿ, ನಮ್ಮ ಕುಟುಂಬದಿಂದ ಸುಮಾರು ವರ್ಷ ಹದಿನೈದು ವರ್ಷಗಳಿಂದ ಸ್ವಾಮಿಯ ಸೇವೆಯನ್ನು ಮಾಡುತ್ತಿದ್ದು, ಇಂದು ವಿಶೇಷ ಪೂಜೆ, ಹೂವಿನ ಅಲಂಕಾರ ಹಾಗೂ ಪ್ರಸಾದ ವಿನಿಯೋಗ ವಿನಿಯೋಗವನ್ನು ನೆರವೇರಿಸುತ್ತಿದ್ದು, ಹಿಂದೂ ಧರ್ಮದಲ್ಲಿ ಆರಾಧಿಸುವ ಸೂರ್ಯದೇವನನ್ನು ಆರಾಧಿಸುವ ಸಪ್ತಮಿಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಈ ದಿನ ಸೂರ್ಯದೇವನನ್ನು ಪೂಜಿಸುವುದರಿಂದ ವಿಶೇಷ ಫಲಗಳು ದೊರೆಯುತ್ತದೆ ಎಂಬ ನಂಬಿಕೆ. ಪ್ರತಿ ವರ್ಷ ಮಾಘ ಮಾಸದ ಶ್ಲೋಕ ಪಕ್ಷದಲ್ಲಿ ಬರುವ ರಥ ಸಪ್ತಮಿಯ ಆಚರಿಸುತ್ತಾ ಬರುತ್ತಿದ್ದು, ಈ ದಿನ ದಾನ ಧರ್ಮಗಳನ್ನು ಮಾಡಿದರೆ ಮನಸ್ಸಿನ ಎಲ್ಲ ಆಸೆಗಳು ಈಡೇರಲಿದೆ ಎಂಬ ನಂಬಿಕೆ ಇದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಲಕ್ಷ್ಮೀದೇವಿ, ಶ್ರೀಕಂಠ ಸ್ವಾಮಿ, ಅನಿತಾ, ಗಾಯತ್ರಿ, ಸುನೀತಾ, ರಂಗಸ್ವಾಮಿ, ಆಕಾಶ್, ಗುರು, ಪಾರ ಪತ್ತೆಗಾರರು ದೀಪು, ರವಿ ಕುಮಾರ್, ಕೃಷ್ಣ, ಗುಂಡಮಾಯಿ ಗುಂಡಮಾಯಿ ರಾಜ, ಅಂಗಡಿ ವರ್ಧ, ಕೃಷ್ಣಮೂರ್ತಿ, ರಾಜಣ್ಣ, ಮಹಾದೇವ ಸ್ವಾಮಿ ಇನ್ನು ಮುಂತಾದ ಭಕ್ತರು ಉಪಸ್ಥಿತರಿದ್ದರು.
ಬೇರೆ ಬೇರೆ ಏನಿಲ್ಲ, ಬೇರೆ ಬೇರೆ ಏನಿಲ್ಲ, ಮುಗೀತು ಸರ್. ಹಾಂ ಬನ್ನಿ, ಮುಗೀತು ಗಮ್ಮ. ನೀವು ಬಂದ್ಬಿಡಿ, ಈ ಕಡೆ, ಈ ಕಡೆ. ಮುಂದೆ ಮಾಡಿ, ಮುಂದೆ ಬಂದ್ಬಿಡಿ. ಹಾಂ ಹಾಂ ಏನೇನು? ಹಾಂ ಹ್ಞೂ ನೀವು ಮತ್ತೆ ಹ್ಞೂ ಹೇಳಿ ಹೇಳಿ, ನೀವು ಹೇಳಿ ಈಗ. ಆಮೇಲೆ ಹೇಳಿ, ಹೇಳ್ಕೊಡ ಸರಿಯಾಗಿ. ಇವರು ಮಾಡಿಸ್ತಿರೋರು.
ಇವತ್ತು ರಥಸಪ್ತಮಿ ಅಂತ ಚಾಂದ್ರಮಾನ ಸೌರಮಾನ ಎರಡು ಪದ್ಧತಿ ಇದೆ. ನಮ್ಮದು ಸೌರಮಾನ ಪದ್ಧತಿ. ಆದ್ದರಿಂದ ಇವತ್ತು ರಥಸಪ್ತಮಿ ಬೆಳಗಾಯಿತು, ದೇವರ ಆರಾಧನೆ ಆಯಿತು, ಮಹಾ ಅಭಿಷೇಕ ಆಯಿತು, ಮಹಾಮಂಗಳಾರತಿ ಆಯಿತು, ನೈವೇದ್ಯ.
ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದು ಈ ರಥೋತ್ಸವವನ್ನು ನಡೆಸಿಕೊಡ್ತಾ ಇರ್ತಾರೆ.
ಏನಾರ ಮಾತಾಡಪ್ಪ.
ದಿನ ಶ್ರೀ ಗುಂಜಾ ನರಸಿಂಹಸ್ವಾಮಿಯನ್ನ ರಥೋತ್ಸವದ ಮೇಲೆ ಸೂರ್ಯ ಸೂರ್ಯನಾರಾಯಣಗೆ ಜಯ ಎಂದು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಹ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇದೀಗ ತಾನೇ ಈಗ ದೊಡ್ಡಂಗಡಿ ಬೀದಿ ಕಡೆ ಹೋಗ್ಬೇಕಾದ್ರು ಹೋಗೋಕೆ ಮುಂಚೆನೆ ಆಚಾರ ಬೀದಿಯಲ್ಲಿ ಈಗ ರಥೋತ್ಸವ ಜರುಗ್ತಾ ಇದೆ. ಮಹಾಲಿಂಗಪ್ಪನ ಅಂಗಡಿ ಹತ್ರ ಎಲ್ಲ ಭಕ್ತಾದಿಗಳು ಪೂಜೆ ಮಾಡಿಸ್ತಾ ಇದ್ದಾರೆ. ಮುಂದೆ ಮುಂದೆ ಎಲ್ಲ ಸಹ ಪ್ರತಿಯೊಂದು ಮನೆಗಳ ಮುಂದೆ ಈ ಒಂದು ಸಂದರ್ಭದಲ್ಲಿ ಶ್ರೀಪಾದವರು ಮತ್ತೆ ಪಾರ್ವತಗಾರರು ಹಾಗೂ ಸೇವಾರ್ಥದವರು ನಂಜುಂಡಸ್ವಾಮಿಯವರು ಎಲ್ಲ ಸಹ ಪುರಿಯಂಗಡಿಯವರು ಪ್ರತಿಯೊಬ್ಬರು ಸಹ ಈ ಒಂದು ಇದರಲ್ಲಿ ಪಾಲ್ಗೊಂಡಿರೋ.
ಕೊಡಗು, ಚಿಕ್ಕಮಗಳೂರು, ಹಾಸನ್ ಹಾಗೂ ಸುತ್ತಮುತ್ತ ಆನೆ ಮಾನವ ಸಂಘರ್ಷ ತಡೆಗಟ್ಟಲು ದೇಶೀಯವಾಗಿ ಅಭಿವೃದ್ಧಿಪಡಿಸಿದ ಕೆಪಿ ಟ್ರ್ಯಾಕರ್ ರೇಡಿಯೋ ಕಾಲರ್ ಲೋಕಾರ್ಪಣೆ ಮಾಡಲಾಗಿದೆ. ಇದು ಆನೆಗಳ ಚಲನವಲನ ಗಮನಿಸಿ ಸ್ಥಳೀಯರಿಗೆ ಮುನ್ನೆಚ್ಚರಿಕೆ ನೀಡಲು ಸಹಾಯ ಮಾಡಲಿದೆ. ಇದು ಹಗುರ, ಪರಿಸರ ಸ್ನೇಹಿ ಮತ್ತು ಸಂಪೂರ್ಣವಾಗಿ ದೇಶೀಯ ತಂತ್ರಜ್ಞಾನ ಆಧಾರಿತ ಈ ಸಾಧನವು ವಿದೇಶಿ ಅವಲಂಬನೆ ಕಡಿಮೆ ಮಾಡಲಿದ್ದು, ವನ್ಯಜೀವಿ ಸಂರಕ್ಷಣೆಯಲ್ಲಿ ಮಹತ್ವದ ಹೆಜ್ಜೆ ಆಗಲಿದೆ. ಶೀಘ್ರದಲ್ಲೇ ಹುಲಿ ಮತ್ತು ಚಿರತೆಗಳಿಗೂ ಈ ತಂತ್ರಜ್ಞಾನ ಅನ್ವಯಿಸಲಾಗುವುದು ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದರು. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.